ಫಲ ಪುಷ್ಪಗಳ ಜೊತೆಗೆ ಈ ಬಾರಿಯ ಪ್ರದರ್ಶನದಲ್ಲಿ ವಿಶೇಷವಾದ ಫಲಗಳನ್ನು ಕೂಡ ತಾವು ನೋಡ್ಬೋದು. ಈಗ ಏನಂದ್ರೆ ಫ್ರೂಟ್ ಬೇರಿಂಗ್ ಆರ್ನಮೆಂಟಲ್ ಟ್ರೀಸ್ ಅಂತ ಕರಿತೀವಿ. ಯಾವುದೇ ಉದ್ಯಾನವನಗಳನ್ನು, ಸಸ್ಯಶಾಸ್ತ್ರೀಯ ತೋಟಗಳನ್ನು ನೋಡಿದಾಗ ವಿಶೇಷ ಬಗೆಯ ಒಂದು ಹೂ ಬಿಡ್ತಕ್ಕಂಥ ಮರಗಳನ್ನು ನಾವು ಈ ಒಂದು ಆರ್ನಮೆಂಟಲ್ ಫ್ರೂಟ್ ಬೇರಿಂಗ್ ಟ್ರೀಸ್ ಅಂತ ಕರಿತೀವಿ. ಇಲ್ಲಿ ನಮ್ಮ ಗಾಜಿನ ಮನೆಯ ಪರಿಧಿನಲ್ಲಿ ಹಲವಾರು ಒಂದು ಆಕರ್ಷಕವಾದ ಆರ್ನಮೆಂಟಲ್ ಫ್ರೂಟ್ಸನ್ನು ನಾವು ಡಿಸ್ಪ್ಲೇ ಮಾಡಿದ್ದೀವಿ. ಅಲ್ಲಿ ನೋಡ್ತಾ ಇರ್ತಕ್ಕಂಥ ಕೆನಾನ್ ಬಾಲ್ ಟ್ರೀ ಅಂತ ಕರಿತೀವಿ, ಸನ್ಯಾಸಿ ಬಕರೆ. ಅದರ ಜೊತೆಗೆ ಮತ್ತು ಕೂಡಿಗೆ ಹುಡ್ ಅಂತ ಹೇಳಿ, ಅದರ ಜೊತೆಗೆ ನಮಗೆ ಬಗನಿ ಮರದ ಒಂದು ಬಂಚ್ ಇದೆ, ಮತ್ತು ಸುರಹೊನ್ನೆಯ ಫ್ರೂಟ್ಸ್ಗಳಿದೆ. ಮತ್ತು ಈ ಕಡೆ ನೋಡೋದಾದರೆ ಒಂದು ಸಂಪಿಗೆಯ ಹಣ್ಣುಗಳಿರ್ಬೋದು, ಮತ್ತು ಏನು ಒಂದು ಅದೃಷ್ಟ ಫಲದ ಮರದ ಒಂದು ಆಕರ್ಷಕ ಹಣ್ಣುಗಳಿರ್ಬೋದು, ಕದಂಬದ ಒಂದು ಹಣ್ಣುಗಳಿರ್ಬೋದು, ಮತ್ತು ಸಪ್ಪನ್ ಹುಡ್ನ ಫ್ರೂಟ್ಸ್ಗಳಿರ್ಬೋದು, ಸೊ ಕೆನಾನ್ ಬಾಲ್ ಟ್ರೀ ಇರ್ಬೋದು. ಸೊ ಹೀಗೆ ಎಲ್ಲ ಒಂದು ಸಸ್ಯಶಾಸ್ತ್ರೀಯ ಒಂದು ಸಂಪತ್ತಿನ ವಿಶೇಷ ಫಲಗಳನ್ನು ಕೂಡ ನಾವಿಲ್ಲಿ ಪ್ರದರ್ಶನ ಮಾಡಿದ್ದೇವೆ. ಪ್ರತಿಯೊಂದಕ್ಕೂ ಕೂಡ ನೇಮನ್ನು ಹೆಸರಿಸಿ ಇಲ್ಲಿ ಬರ್ತಕ್ಕಂಥ ಯುವ ಯುವಕರಿಗೆ ಒಂದು ಏನು ಈ ಜೀವ ವೈವಿಧ್ಯತೆಯ ಭಾಗವಾಗಿರ್ತಕ್ಕಂಥ ಹಣ್ಣಿನ ಸಸ್ಯ ಪ್ರಭೇದಗಳ ಬಗ್ಗೆ, ವಿಶೇಷವಾದ ಅಲಂಕಾರಿಕ ಟ್ರೀ ಫ್ರೂಟ್ಸ್ ಬಗ್ಗೆ ಒಂದು ಮಾಹಿತಿ ಕೊಡ್ತಕ್ಕಂಥ ಕಿರು ಪ್ರಯತ್ನ ಇದಾಗಿದೆ.